ತಾಲೂಕಿನಾದ್ಯಂತ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ತಾವೇನು ಹೋಗ್ತಾ ಇದೀರಿ ಏನು ನಮ್ಮ ಓಂ ಶಕ್ತಿ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದೀವಿ ಕೆಲವೇ ದೂರದಲ್ಲಿ ಎಪ್ಪತ್ತು ಕಿಲೋಮೀಟರ್ ಸಮುದ್ರ ಇದೆ ಸಮುದ್ರ ಅಲೆಗಳು ಜಾಸ್ತಿ ಆಗಿದೆ ಮೊನ್ನೆ ತಾನೇ ನಡಿ ಬರ್ತಕ್ಕಂಥ ಘಟನೆ ನಮ್ಮ ತಾಲೂಕಲ್ಲಿ ನಡೆದಿದೆ ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಗಮನ ತಗೊಂಡ್ಬಂದು ಏನ್ ಆ ಹೆಣ್ಮಕ್ಳಿಗೆ ಸತ್ತಿರತಕ್ಕಂತ ಹೆಣ್ಮಕ್ಳು ನಮ್ಮನ್ನು ಹೋಗಿರ್ತಕ್ಕಂಥ ಬಿಟ್ಟು ಹೋಗಿರ್ತ ಹೆಣ್ಮಕ್ಳಿಗೆ ಐದೈದು ಲಕ್ಷ ರೂಪಾಯಿ ಕೊಟ್ಟು ಸೊ ನನ್ನ ಕಡೆಯಿಂದ ಒಂದು ಸಹಾಯಧನವನ್ನು ಮಾಡಿ ಈಗಾಗಲೇ ಕ್ರೈಸ್ಟ್ ಹತ್ರ ಮಾತಾಡಿದೀನಿ ಅದ ಐದು ಮನೆಗಳಿಗೆ ಒಂದು ಕೆಲಸ ಕೊಡೋ ಮುಖಾಂತರವಾಗಿ ನಾನು ಫೆಬ್ರವರಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸೊ ಅದಾದ್ಮೇಲೆ ಇನ್ನೊಂದು ದುರಂತ ನಡೀತು ಒಡ್ಡಳ್ಳಿ ಗೇಟ್ ಅಲ್ಲಿ ಒಂದು ಐದು ಜನ ಕೂಲಿ ಕಾರ್ಮಿಕರನ್ನ ಏನು ಟೆಂಪೋ ಹೊಡ್ಕೊಂಡು ಹೋಯ್ತೋ ಅದೊಂದು ದುರದೃಷ್ಟ ಕೂಡ ಅಂತ ಹೇಳ್ಬೋದು ಸೊ ಇದಕ್ಕೂ ಕೂಡ ಅದನ್ನು ಸಿಎಂ ಹತ್ರ ಮಾತ್ರ ಎರಡು ಲಕ್ಷ ರೂಪಾಯಿ ಪರಿಹಾರ ದಿನವನ್ನ ಈಗಾಗಲೇ ಘೋಷಣೆ ಮಾಡಿದೀವಿ ನಾಳೆ ಅಥವಾ ನಾಳಿದ್ದು ಚೆಕ್ ತಗೊಂಡ್ಬಂದು ಅವ್ರ ಮನೆ ಕೊಡ್ತೀವಿ ದಯವಿಟ್ಟು ನೀವು ಟೂರ್ ಹೋಗೋದ್ ಮುಖ್ಯ ಅಲ್ಲ ಹೆಣ್ಮಕ್ಳು ನೀವು ಓಂ ಶಕ್ತಿ ಮಾಲೆ ಹಾಕೋದ್ ಮುಖ್ಯ ಅಲ್ಲ ನನಗೆ ನೀವು ಮುಖ್ಯ ನನಗೆ ನೀವು ಮುಖ್ಯ ನಿಮ್ ಪ್ರಾಣ ಮುಖ್ಯ ಸೊ ದಯವಿಟ್ಟು ಯಾರು ಸಮುದ್ರ ಕಡೆ ಹೋಗ್ಬೇಡಿ ನೀವು ನಾಳೆಯಿಂದ ನಾನು ಶುಭ ಕೋರ್ತಾ ಇದ್ದೀನಿ ನಿಮ್ಮ ಪ್ರಯಾಣ ಸುಖವಾಗಿರ್ಲಿ ಆ ತಾಯಿ ದರ್ಶನ ಮಾಡ್ಕೊಂಡು ನೇರ ಮನೆಗ್ ಬನ್ನಿ ದಯವಿಟ್ಟು ಯಾರು ಸಮುದ್ರ ಹತ್ರ ಹೋಗಿ ನಾವು ಬೇರೆ ಒಂದು ಘಟನೆಗೆ ಒಳಗಾಗದ್ ಬೇಡ ಹಾಗೂ ಬಸ್ಗಳು ಕೂಡ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಬೇಗ ಬರ್ಲಿ ಅಂತ ನಾನು ನಮ್ಮಲ್ಲಿ ಕೇಳ್ಕೊಂತ ಒಬ್ಬ ಶಾಸಕರಾಗಿ ನಿಮ್ಮ ಮನೆಯ ಮಗನಾಗಿ ಮುಳಬಾಗಲ್ ತಾಲೂಕಿನ ಒಬ್ಬ ವ್ಯಕ್ತಿಯಾಗಿ ನಿಮಗೆ ನಿಮ್ಮ ಪ್ರಯಾಣ ಸುಖವಾಗಿರ್ಲಿ ಅಂತ ನಾನು ಬಯಸ್ತಾ ನಿಮ್ಮ ಆರೋಗ್ಯನೇ ನಿಮ್ಮ ನನಗೆ ಮುಖ್ಯ ಅಂತ ಹೇಳ್ತಾ ದಯವಿಟ್ಟು ತಮ್ಮೆಲ್ಲರೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ ಈ ಒಂದು ಸಭೆಯನ್ನು ಆಯೋಜನೆ ಮಾಡಿ ನಮ್ಮೆಲ್ಲರಿಗೂ ಬಸ್ಸಿನ ವ್ಯವಸ್ಥೆಗಳು ಕಲ್ಪಿಸ್ತಾ ಇರ್ತಕ್ಕಂತ